ದಶರಥ ಮಹಾರಾಜನ ಮರಣಾನಂತರ ಅವನ ಶ್ರಾದ್ದಾದಿ ಕಾರ್ಯಗಳನ್ನು ಮಾಡಿಸಲು ರಾಮಲಕ್ಷ್ಮಣ ಹಾಗೂ ಸೀತೆಯು ಬೋಧಗಯಾದ ಫಲ್ಗುಣಿ ನದಿಯ ತೀರಕ್ಕೆ ಬಂದರು. ಆ ಸಮಯದಲ್ಲಿ ತಿಳಿದೋ ತಿಳಿಯದೆಯೋ ಸೀತೆಯಿಂದ ಒಂದು ಅಚಾತುರ್ಯ ನಡೆದು ಹೋಯಿತು. ಅದರ ಫಲಸ್ವರೂಪ ಈ ಕಲಿಯುಗದಲ್ಲಿಯೂ ಆ ನಾಲ್ಕು ಜನರು ಆ ಶಾಪವನ್ನು ಅನುಭವಿಸುತ್ತಿದ್ದಾರೆ. ಪಿಂಡದಾನಕ್ಕೆ ಬೇಕಾದ ವಸ್ತುಗಳನ್ನು ತರಲು ರಾಮಲಕ್ಷ್ಮಣರು ತೆರಳಿದರು. ಮನೆಯಲ್ಲಿ ಸೀತೆಯೊಬ್ಬಳೇ ಇದ್ದಳು. ಎಷ್ಟು ಸಮಯವಾದರೂ ರಾಮಲಕ್ಷ್ಮಣರು ಬರಲೇ ಇಲ್ಲ. ಸೀತೆ ಗಾಬರಿಗೊಂಡಳು. ಆಗ ದಶರಥ ಮಹಾರಾಜನೇ ಎದುರಿಗೆ ಬಂದು, ನನಗೆ ಹಸಿವೆಯಾಗುತ್ತಿದೆ, ನಾನು ಅನ್ನಕ್ಕಾಗಿ ಕಾಯುತ್ತಿದ್ದೇನೆ ಎಂದು ಹೇಳಿದಾಗ ಸೀತೆಯು, ನೀವು ನಿಮ್ಮ ಮಕ್ಕಳು ಬರುವವರೆಗೆ ಕಾಯಬೇಕು, ಅವರು ತಂದ ಅಕ್ಕಿ ಮತ್ತು ಎಳ್ಳಿನಿಂದ ಪಿಂಡವನ್ನು ತಯಾರಿಸಿ ನೀಡುತ್ತಾರೆ ಎಂದಾಗ ದಶರಥನು ಒಪ್ಪಲಿಲ್ಲ. ಆತ ಫಾಲ್ಗುಣಿ ನದಿಯ ಮರಳಿನಿಂದಾದರೂ ಪಿಂಡವನ್ನು ಮಾಡಿ ದಾನ ನೀಡು ಎಂದು ಕೇಳಿಕೊಂಡನು. ಮನಸ್ಸಿಲ್ಲದ ಮನಸ್ಸಿನಿಂದ ಸೀತೆಯು ತುಂಬ ಭಕ್ತಿಯಿಂದ ಹೇಳಿದಂತೆ ಪಿಂಡವನ್ನು ಕಟ್ಟಿ ಶ್ರಾದ್ದಾದಿ ಕಾರ್ಯಗಳನ್ನು ಮಾಡಿ ಮುಗಿಸಿದಳು. ಈ ಪಿಂಡದಾನಕ್ಕೆ ಸಾಕ್ಷಿಯಾಗಿ ಅಲ್ಲಿ 5 ವಸ್ತುಗಳಿದ್ದವು. ಫಲ್ಗುಣಿ ನದಿಯಿತ್ತು, ಶ್ರಾದ್ದಾದಿ ಕಾರ್ಯಗಳನ್ನು ಮಾಡಿಸಿದ್ದ ಬ್ರಾಹ್ಮಣನಿದ್ದ, ನದಿಯ ತಟದಲ್ಲಿ ಒಂದು ಆಲದ ಮರವಿತ್ತು, ದನ ಹಾಗೂ ತುಳಸಿಯ ಗಿಡವಿತ್ತು. ಯಾವಾಗ ರಾಮಲಕ್ಷ್ಮಣರು ಹಿಂತಿರುಗಿ ಬಂದು ಪಿಂಡದಾನದ ಬಗ್ಗೆ ಕೇಳಿದರು, ಆಗ ಸೀತೆ ಸಮಯದ ಮಹತ್ವ ತಿಳಿಸುತ್ತಾ ತಾನು ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿರುವುದಾಗಿ ಹೇಳಿದಳು. ರಾಮ ಇದನ್ನು ಒಪ್ಪದೇ ಇದ್ದಾಗ ಸೀತೆಯು ನೇರವಾಗಿ ಅವರನ್ನು ಪಿಂಡದಾನ ನಡೆಸಿದ ಸ್ಥಳಕ್ಕೆ ಕರೆದುಕೊಂಡು ಹೋದಳು. ಅಲ್ಲಿ ಸಾಕ್ಷಿಯಾಗಬಹುದು ಎಂದು ನಿರೀಕ್ಷಿಸಿದ್ದ ನದಿ, ಬ್ರಾಹ್ಮಣ, ದನ, ತುಳಸಿ ಅವರುಗಳ ಬಳಿ ಹೋಗಿ, ನಾನು ಇಲ್ಲಿ ಮಹಾರಾಜರ ಪಿಂಡದಾನ ನಡೆಸುವಾಗ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಾ, ಈಗ ಅದನ್ನು ರಾಮಲಕ್ಷ್ಮಣರಿಗೆ ತಿಳಿಸಿ ಎಂದಾಗ ವಟವೃಕ್ಷ ಅಲ್ಲದೆ ಯಾವುದೇ ಇತರ 4 ಜೀವಿಗಳು ಸತ್ಯವನ್ನು ಹೇಳಲಿಲ್ಲ. ಶ್ರೀರಾಮನಿಗೆ ಕೋಪ ಬಂದರೆ ಎಂದು ಹೆದರಿ ಈಕೆ ಮಾಡೇ ಇಲ್ಲ ಎಂದು ಸುಳ್ಳು ಹೇಳಿದವು. ಆಗ ದಶರಥ ಮಹಾರಾಜನೇ ಸ್ವಯಂ ಪ್ರತ್ಯಕ್ಷನಾಗಿ, ಸೀತೆಯು ನನಗೆ ಪಿಂಡದಾನ ನೀಡಿದ್ದಾಳೆ, ತುಂಬ ಭಕ್ತಿಯಿಂದ ಆಕೆ ಎಲ್ಲ ಕಾರ್ಯವನ್ನು ಮಾಡಿ ಮುಗಿಸಿದ್ದಾಳೆ ಎಂದಾಗ ಸೀತೆಯ ಸತ್ಯಸಂಧತೆಯ ಸಾಬೀತಾಯಿತು. ಆದರೆ ವೃತ್ತಾಂತ ಇಲ್ಲಿಗೆ ಮುಗಿಯಲಿಲ್ಲ. ತನ್ನನ್ನು ಸುಳ್ಳುಗಾರ್ತಿ ಎಂದು ಹೇಳಲು ಹೊರಟಿದ್ದ ಫಲ್ಗುಣಿ ನದಿಗೆ, ನಿನ್ನಲ್ಲಿ ನೀರಿದ್ದರೂ ಗಯಾದಲ್ಲಿ ನೀನು ಭೂಮಿಯ ಒಳಭಾಗದಲ್ಲಿಯೇ ಹರಿಯಬೇಕು, ನೀನು ಹರಿಯುವ ಭೂಮಿಯ ಮೇಲ್ಮೈ ಒಣಗಿ ಹೋಗಲಿ. ಹಾಗೆಯೇ ಗೋವು ದೇವರೆಂದು ಪೂಜೆಯನ್ನು ಮಾಡಿದರೂ ನೀನು ಇತರರು ಊಟ ಮಾಡಿ ಉಳಿದ ಹಾಗೂ ಎಂಜಲಿನ ಪದಾರ್ಥವನ್ನೇ ತಿನ್ನಬೇಕು ಎಂದು ಶಾಪ ನೀಡಿದಳು. ಹಾಗೆಯೇ ತುಳಸಿಯ ಮೇಲೆ ಕೋಪಗೊಂಡು ಗಯಾದಲ್ಲಿ ಯಾವುದೇ ತುಳಸಿ ಗಿಡ ಹುಟ್ಟದೇ ಇರಲಿ. ಹಾಗೆಯೇ ಬ್ರಾಹ್ಮಣನಿಗೆ, ಗಯಾದಲ್ಲಿ ಕರ್ಮ ಮಾಡುವ ಯಾವುದೇ ಬ್ರಾಹ್ಮಣನಿಗೆ ಸಂತೋಷ, ಶ್ರೀಮಂತಿಕೆ ಹಾಗೂ ನೆಮ್ಮದಿಯು ಸಿಗದೆ ಆತ ದರಿದ್ರನಾಗಿಯೇ ಬದುಕಲಿ ಎಂದು ಶಾಪ ನೀಡಿದಳು. ಆದರೆ ಸತ್ಯವನ್ನೇ ಹೇಳಿದ್ದ ವಟವೃಕ್ಷಕ್ಕೆ ಒಂದು ವರ ಸಿಕ್ಕಿತು. ಮುಂದೆ ಗಯಾ ಕ್ಷೇತ್ರಕ್ಕೆ ಪಿಂಡದಾನ ಮಾಡಲು ಬರುವ ಪ್ರತಿ ವ್ಯಕ್ತಿಯು ತನ್ನ ಪಿತೃಗಳಿಗೆ ಪಿಂಡದಾನ ನಡೆಸುವಾಗ ವಟವೃಕ್ಷಕ್ಕೂ ಪಿಂಡದಾನ ನಡೆಸುತ್ತಾರೆ ಎಂದು.
ಈ ಶಾಪದ ಪರಿಣಾಮವನ್ನು ಗಯಾದಲ್ಲಿ ಇಂದಿಗೂ ಈ ನಾಲ್ಕು ಜೀವಿಗಳು ಅನುಭವಿಸುತ್ತಿದೆ.